ತಾಯಿ ಚಾಮುಂಡೇಶ್ವರಿ,
ಹಲೋ ಹಲೋ ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ಬಾಡಿಗೆದಾರರು ಜೀವಿಗಳೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ, ದೇವನ ಮನೆ ಇದು ಈ ಜಗವೆಲ್ಲ.
ತಾಯಿ ಲಕ್ಷ್ಮೀದೇವಿ, ಇದೇನಮ್ಮ ಈ ರೈತನ ಬಾಳಿನಲ್ಲಿ ಬಿರುಗಾಳು ಬೀಸುತ್ತಿರಮ್ಮ, ಬಿರುಗಾಳು ಬೀಸುತ್ತಿರುವೆ. ಈಗ ನನ್ನ ಮನೆಯಲ್ಲಿ ನೋಡಿದರೆ ಬಿಡಿಗಾಸಿಗೂ ಗತಿ ಇಲ್ಲದಂತ ಮಾಡಿದೆ ಆ ತಾಯಿ, ಬಿಡಿಗಾಸಿ ಗತಿ ಇಲ್ಲ. ಇದ್ದ ನನ್ನ ಬಾಳೆ ತೋಟವನ್ನು ಯಾರಿಗಾದರೂ ಅಡವಿಟ್ಟು ಹಣ ಇಸಿದುಕೊಳ್ಳಬೇಕೆಂದರೆ ನನ್ನ ಬಾಳೆ ತೋಟವನ್ನು ಕತ್ತರಿಸಿ ಹಾಕಿದ್ದಾರೆ ಈ ಊರಿನ ಕಟಕರ. ಅಂದಾಗ ನನ್ನ ಹೆಂಡತಿಯನ್ನು ಹೇಗೆ ಬದುಕಿಸಿಕೊಳ್ಳಲಿ? ಹಣ ಯಾರಾದರೂ ಈ ರೈತ ಬಡ ರೈತನಿಗೆ ಸಹಾಯ ಮಾಡಿ ಪುಣ್ಯ ಕಟ್ಟಿಕೊಡ್ರಪ್ಪ, ನೀವು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಯಾಕಪ್ಪ ನಿನ್ನ ಕಣ್ಣಲ್ಲಿ ಕಣ್ಣೀರು? ನನ್ನ ತಾಯಿಗೆ ಗುಣ ಆಗಲಿಲ್ಲವೇ?
ಕಂದ, ನಿನ್ನ ತಾಯಿಗೆ ಗುಣವಾಗಬೇಕಾದರೆ ಆಸ್ಪತ್ರೆಯಲ್ಲಿ ಎರಡು ಲಕ್ಷ ಹಣ ಕೇಳುತ್ತಿದ್ದಾರಪ್ಪ, ಎರಡು ಲಕ್ಷ ಹಣ ಕೇಳುತ್ತಿದ್ದಾರೆ.
ಅಪ್ಪ, ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಗುಣ ಮಾ ಬದುಕಿಸಿಕೊಡಪ್ಪ, ನಿನ್ನ ಕಾಲಿಗೆ ಬೀಳುತ್ತೇನೆ.
ಹೇಗೆ ಬದುಕಿಸಿಕೊಳ್ಳಲಿ ಕಂದ, ಹೇಗೆ ಉಳಿಸಿಕೊಳ್ಳಲಿ? ವಿಕ್ರಮ, ಕಾಡಿನಿಂದ ಈಗ ತಾನೇ ಬಂದೇನಪ್ಪ?
ಹೌದು ಅಪ್ಪಾಜಿ, ನನ್ನ ತಾಯಿ ಆಸ್ಪತ್ರೆಗೆ ಹಾಕಿದ ಸುದ್ದಿ ತಿಳಿದು ಈಗ ತಾನೇ ಬಂದೆ.
ಇದೇನು ಅಣ್ಣ, ನಿನ್ನ ಕಣ್ಣಲ್ಲಿ ಕಣ್ಣೀರು? ನನ್ನ ಅತ್ತಿಗೆ ಗುಣವಾಗಿಲ್ಲವೇನುವೆ?
ಇಲ್ಲ ತಮ್ಮ, ಇಲ್ಲ. ನಿನ್ನತ್ತಿಗೆ ಗುಣವಾಗಬೇಕಾದರೆ ಹಾರ್ಟ್ ಆಪರೇಷನ್ಕ್ಕಾಗಿ ಎರಡು ಲಕ್ಷ ಹಣ ಕೇಳುತ್ತಿದ್ದಾರಪ್ಪ, ಎರಡು ಲಕ್ಷ ಹಣ ಕೇಳುತ್ತಿದ್ದಾರೆ.
ಇದ್ದ ನನ್ನ ಬಾಳೆ ತೋಟವನ್ನು ಯಾರಿಗಾದರೂ ಅಡವಿಟ್ಟು ಹಣ ಇಸಿದುಕೊಳ್ಳಬೇಕೆಂದರೆ ನನ್ನ ಬಾಳೆ ತೋಟವನ್ನು ಕತ್ತರಿಸಿ ಹಾಕಿದರಪ್ಪ.
ಅಪ್ಪಾಜಿ, ನಮ್ಮ ಬಾಳೆ ತೋಟ ಹಾಳು ಮಾಡಿದ್ದು ಬೇರೆ ಯಾರು ಅಲ್ಲ ಅಪ್ಪಾಜಿ, ಅದೇ ಇದೇ ಊರಿನ ಬಂಡಗೌಡ.
ಹೌದು ಅಣ್ಣ, ನಮ್ಮ ತೋಟ ಹಾಳು ಮಾಡಿದ್ದು ಶೇಡಿಗಾಗಿ ಇಂದು ಆ ಗೌಡನ ಮನೆಗೆ ನುಗ್ಗಿ ಒಂದು ಲಕ್ಷ ರೂಪಾಯಿ ಹಣವನ್ನು ತಂದಿದ್ದೇವೆ.
ಏನು, ನಮ್ಮ ಗೌಡ್ರು ಪರಿಹಾರ ಕೊಟ್ರೆ ತುಂಬಾ ಒಳ್ಳೇದಾಯ್ತು ತಮ್ಮ, ತುಂಬಾ ಒಳ್ಳೇದಾಯ್ತು. ವಿಕ್ರಮ, ಈ ಸುಡಿಗೆ ಸಣ್ಣ ತೆಗೆದುಕೊಂಡು ಆಸ್ಪತ್ರೆ ಕಟ್ಟಿ ಬರು ನಡಿ.
ನಡೆ ಅಪ್ಪಾಜಿ, ಬೇಗ ಹೋಗಿ ನಮ್ಮ ತಾಯಿಯನ್ನು ಬದುಕಿಸಿಕೊಳ್ಳೋಣ.
ಮಾವ, ಅಂದ ಹಾಗೆ ಇವ್ರ್ಯಾರು?
ಸರೋಜ, ಇವನು ಬೇರೆ ಯಾರು ಅಲ್ಲಮ್ಮ, ನನ್ನ ಗೆಳೆಯನ ಮಗ. ಈ ಆಸ್ತಿಗೋಸ್ಕರ ಈ ಊರಿನ ರೌಡಿಗಳು ಇವನ ತಂದೆ ತಾಯಿಯನ್ನು ಕತ್ತರಿಸಿ ಹಾಕಿದರು.
ಹೌದಾ?
ಅದಕ್ಕಾಗಿ ಆದ ಕಾರಣ ಇವನು ಚಿಕ್ಕ ವಯಸ್ಸಿನಿದ್ದಾಗ ಇವನನ್ನು ಕೊಂದು ಹಾಕುತ್ತಾರೆಂದು ನಾ ಕಾಸಿಗುಟ್ಟದ ಮೇಲೆ ಗುಡಿಸಲು ಕಟ್ಟಿ ಜೋಪಾನ ಮಾಡಿ ಬೆಳೆದಮ್ಮ, ಜೋಪಾನ ಮಾಡಿದೆ. ಈಗ ಬೆಳೆದು ದೊಡ್ಡವನಾಗಿ ಮನೆಗೆ ಬಂದಿದ್ದಾನೆ ನೋಡು.
ಇದೇನ್ ಯಜಮಾನ್ರೆ, ಕೈಯಲ್ಲೇನೋ ಸುಟ್ಕೇಸ್ ಹಿಡ್ಕೊಂಡು ಹೊರಟಿದ್ರಲ್ಲ, ಏನಿದೆ ಅದರಲ್ಲಿ?
ಇದರಲ್ಲಿ ಒಂದು ಲಕ್ಷ ರೂಪಾಯಿ ಹಣ ಉದಿ ಸರೋಜ. ನನ್ನ ಅತ್ತಿಗೆ ಹಾರ್ಟ್ ಆಪರೇಷನ್ಗೆ ಈ ಹಣವನ್ನು ಆಸ್ಪತ್ರೆಗೆ ಕಟ್ಟಾಗಿದೆ.
ರೀ ಹೌದಾ ರೀ? ಆ ಒಂದ್ ಲಕ್ಷ ರೂಪಾಯಿ ನನಗೆ ಕೊಡ್ರಿ, ನಾನು ನನಗೆ ಬೇಕಾದ ಒಡವೆ ಎಲ್ಲ ಮಾಡಿಸ್ಕೋತೀನಿ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಗುಣ ಆಗಿ ಬಂದ ಮೇಲೆ ನಾನೇ ಹಾರ್ಟ್ ಆಪರೇಷನ್ಗೆ ಈ ಹಣವನ್ನು ಕಟ್ಟದಿದ್ದರೆ ನನ್ನ ಹೆಂಡತಿ ನನ್ನ ಅತ್ತಿಗೆ ಗುಣ ಆಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡೆ ಮಾಡಿಸಿಕೊಡ್ತೀನಿ.
ಹೌದು ಸರೋಜ, ನನ್ನ ತಮ್ಮ ಹೇಳುವ ಮಾತಿನಲ್ಲಿ ನಿಜವಿದೆ. ಮುಂದಿನ ವರ್ಷ ಹೊಲದ ಪೀಕ ಬಂದ ಕೂಡಲೇ ನಾನೇ ನಿನಗೆ ಬಂಗಾರ ಮಾಡಿಸಿಕೊಡ್ತೇನಮ್ಮ, ನಾನೇ ಬಂಗಾರ ಮಾಡಿಸಿಕೊಡ್ತೇನೆ.
ಸಾಕ್ ನಿಲ್ಲಿಸಿ ಮಾವಯ್ಯ ನಿಮ್ಮ ಮಾತನ್ನ. ನನಗೀಗ್ಲೇ ಹಣ ಬೇಕು ಅಷ್ಟೇ.
ಸರೋಜ, ಈ ಹಣವನ್ನು ಆಸ್ಪ ಆಸ್ಪತ್ರೆಗೆ ಕಟ್ಟಿದ್ದಾರೆ ನನ್ನ ಅತ್ತಿಗೆ ಹಣ ಬೀಳೋದು ಖಂಡಿತ. ಅದು ನಾನು ತಂದ ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು.
ನಾನು ನಾಯಿಯಾಗಿ ಈ ಮನೆಗೆ ಬಂದಿಲ್ಲ. ನಿಮ್ಮನ್ನ ಕಾಲೇಜಲ್ಲಿ ಪ್ರೀತಿ ಮಾಡಿ ನನ್ನ ಹೆಸರಿಗಿಂದ ಹತ್ತು ಎಕರೆ ಜಮೀನ್ ತೆಗೆದುಕೊಂಡು ನಿಮ್ಮನ್ನ ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ ನಾನು.
ನೀವು ಹೇಳುವ ಮಾತು ಸತ್ಯವಿದೆ ಸರೋಜವ್ವ, ಆದರೆ ಈ ಮನೆ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡಿಕೊಳ್ಳಬೇಕು.
ಲೋ ಅರ್ಥದ ಮಾತು ಹೇಳುವ ಅನಾಥ, ನಾನು ಈ ಮನೆಯ ಒಡತಿ. ನನಗೆ ಬೇಕಾದ ಒಡವೆಯನ್ನು ಹಾಕಿಕೊಂಡು ಮೆರಿಬೇಕೆಂಬುದೇ ನನ್ನ ಆಸೆ.
ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿಗಿರಲಿ.
ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ನಿಮಗೆ ಹೇಗೆ ತಿಳಿತೋ ನೀವು ಮಾಡಿ, ನನಗೆ ಹೇಗೆ ತಿಳಿತೋ ನಾನ್ ಮಾಡ್ತೀನಿ.
ಅಣ್ಣ, ಅವಳ ಮಾತು ಏನು ಕೇಳ್ತಾ ಇದ್ರ? ಮೊದಲು ಈ ಹಣವನ್ನು ತಂದು ಆಸ್ಪತ್ರೆಗೆ ಕಟ್ಟಿ ಬನ್ನಿ.
ವಿಕ್ರಮ್, ಈ ಹಣವನ್ನು ತೆಗೆದುಕೊಂಡು ಆಸ್ಪತ್ರೆಗೆ ಹೋಗಿ ನಡಿ.
ನಡೆ ಅಪ್ಪಾಜಿ, ಬೇಗ ಹೋಗಿ ನಮ್ಮ ತಾಯಿಯನ್ನು ಬದುಕಿಸಿಕೊಳ್ಳೋಣ.
ಅಪ್ಪಾರ, ಆಸ್ಪತ್ರೆಗೆ ಅವಾರ್ ಸತ್ರು.
ಏನು, ನನ್ನ ಕಾವೇರಿ ತೀರಿಕೊಂಡಳೆ? ನೀ ಇಲ್ಲದೆ ನಾ ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ? ಅಮ್ಮ ಲಕ್ಷ್ಮೀ ತಾಯಿ, ಅಯ್ಯೋ ಅಯ್ಯೋ ತಾಯಿ ಲಕ್ಷ್ಮೀ ದೇವಿ, ಕಾವೇರಿ,
ಅಮ್ಮ, ನಿನ್ನ ಮಗನನ್ನು ಪರದೇಶಿ ಮಾಡಿ ಹೋದೆ ತಾಯಿ. ಇನ್ನು ಮುಂದೆ ನಾ ಯಾರಿಗೆ ಅಮ್ಮ ಎಂದು ಕರೆಯಲಿ ತಾಯಿ, ಅಮ್ಮ ಎಂದು ಕರೆಯಲಿ. ಅಮ್ಮ, ನಿನ್ನ ಮುದ್ದಿನ ಮಗನಂತೆ ನಿನ್ನೊಂದಿಗೆ ಇದ್ದು ನಿಮ್ಮ ನಿನ್ನೊಂದಿಗೆ ಇದ್ದು ಜೀವನ ಮಾಡಬೇಕಂದರೆ ಸತ್ತು ಸ್ವರ್ಗ ಸೇರಿದ್ಯಾ ತಾಯಿ, ಸತ್ತು ಸ್ವರ್ಗ ಸೇರಿದ್ಯಾ.
ಅತ್ತಿಗೆ, ಹೆತ್ತ ಮಗಳಂತೆ ತುತ್ತು ಮಾಡಿ ಉಳಿತಿದ್ದಲ್ಲ, ನೀನು ಸತ್ತ ಮೇಲೆ ನಾನು ಖಂಡಿತ ಬದುಕುಲ್ಲ ಅತ್ತಿಗೆ, ಖಂಡಿತ ಬದುಕೋದಿಲ್ಲ.
ಕಾವೇರಿ, ನಿನ್ನನ್ನು ಉಳಿಸಿಕೊಳ್ಳುವುದಕ್ಕಾಗಿ ಕಂಡವರ ಕಾಲು ಹಿಡಿದು ಬೇಡಿಕೊಂಡರು ಒಂದು ಪೈಸಾ ಹುಟ್ಟಲಿಲ್ಲ ಈ ಪಾಪಿಗೆ. ನನ್ನನ್ನು ಕ್ಷಮಿಸಿಬಿಡು ಕಾವೇರಿ, ಕ್ಷಮಿಸಿಬಿಡು.
ಅಮ್ಮ, ಅಮ್ಮ, ನಾನು ಅಮ್ಮ ಎಂದರೆ ಸಾಕು, ಕೆನ್ನೆಗೆ ಮುತ್ತಿಟ್ಟು ಬಾಯಿಗೆ ತುತ್ತಿಟ್ಟು ಉಳಿಸುತ್ತಿದ್ದಲ್ಲಮ್ಮ, ಉಳಿಸುತ್ತಿದ್ದೆ. ಇನ್ನು ಮುಂದೆ ಇಲ್ಲದೆ ನಾ ಹೇಗೆ ಬದುಕಲಿ ತಾಯಿ, ಹೇಗೆ ಬದುಕಲಿ?
Kaveri, ನಾನು ಹೊಲದಲ್ಲಿ ಹೊಂಬನಂತೆ ದುಡಿಯುತ್ತಿರುವಾಗ ಬೆವರು ಬರುವುದನ್ನು ಕಂಡು ನಿನ್ನ ಸೀರೆ ಶಿರಗದಿಂದ ನನ್ನ ಮುಖ ಒರೆಸುತ್ತಿದ್ದೆ ಕಾವೇರಿ, ನನ್ನ ಮುಖ ಒರೆಸುತ್ತಿದ್ದೆ. ನಿನ್ನನ್ನು ಕಳೆದುಕೊಂಡು ನಾ ಖಂಡಿತ ಬದುಕಲಾರೆ ಕಾವೇರಿ, ಖಂಡಿತ ಬದುಕಲಾರೆ.
ಅಣ್ಣ, ದೇವರಂತ ಹೊತ್ತಿ ಸತ್ತ ಮೇಲೆ ಹೇಗಣ್ಣ ಈ ಮನೆಯಲ್ಲಿ ಜೀವನ ಸಾಗಿಸೋದು? ಅಣ್ಣ, ಹೇಗೆ ಜೀವನ ಸಾಗಿಸೋದು ಅಣ್ಣ, ಹೇಗೆ ಜೀವನ ಸಾಗಿಸೋದು?
ಕಾವೇರಿ, ನಿನ್ನನ್ನು ಕಳೆದುಕೊಂಡು ಇದ್ದ ಮೇಲೆ ಇದ್ದ ಮಗನನ್ನು ಕಟ್ಟಿಕೊಂಡು ಎಲ್ಲಿ ಹೋಗಲಿ, ಹೇಗೆ ಬದುಕಲಿ ಕಾವೇರಿ, ಹೇಗೆ ಬದುಕಲಿ?
ಸಮಾಧಾನ ಮಾಡಿಕೊಳ್ಳಿ ಯಜಮಾನ್ರಿ, ಸಮಾಧಾನ ಮಾಡಿಕೊಳ್ಳಿ. ಸತ್ತ ಸ್ವರ್ಗ ಸೇರಿದ ಆ ತಾಯಿಯನ್ನು ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ. ಅಮ್ಮ
Vikram, you are under arrest.
ಯಾಕೆ ಸಾಹೇಬ್ರಿ, ನಾವೇನು ಅಂತ ತಪ್ಪು ಮಾಡಿದ್ದೇವೆ?
ತಪ್ಪು ಮಾಡಿದ್ದೀರಿ. ನಿಮ್ಮ ಮನೆಯಲ್ಲಿ ಖೋಟಾ ನೋಟಿನ ವ್ಯವಹಾರ ನಡೀತಿದೆ ಅಂತ ನನಗೆ ಇನ್ಫಾರ್ಮೇಶನ್ ಬಂದಿದೆ.
ಇಲ್ಲ ಸಾಹೇಬ್ರೆ, ಇಲ್ಲ. ನಮ್ಮ ಮನೆಯಲ್ಲಿ ಖೋಟಾ ನೋಟಿನ ವ್ಯವಹಾರ ನಡೀತಿಲ್ಲ ಸಾಹೇಬ್ರೆ, ನಡೀತಿಲ್ಲ.
ಹಾಗಾದರೆ ಆ ಸೂಟ್ಕೇಸನ್ನು ತೆಗೆದು ತೋರಿಸು.
ಸರ್, ಇದರಲ್ಲಿ ಕೋಟ ನೋಟ ಇಲ್ಲ ಸರ್, ಬೇಕಾದ್ರೆ ನೋಡಿಕೊಳ್ಳಿ.
ನೋಡು, ಈಗೇನು ಹತಿಯ ಬದ್ಮಾಸ್, ಇದರಲ್ಲಿ ಖೋಟಾ ನೋಟಿದೆ. ಆದ ಕಾರಣ ನೀನು ಅರೆಸ್ಟ್ ಆಗಲೇಬೇಕು.
ಅರೆಸ್ಟ್ ಮಾಡಬೇಡ ಸಾಹೇಬ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಈ ದುಡ್ಡು ಕೊಟ್ಟಿದ್ದು ಈ ಊರಿನ ನಂಜೇಗೌಡ ಗೌಡ್ರೆ, ನಂಜೇಗೌಡ.
ಲೇ ನಾಲ್ಕು ನನ್ನ ಮಕ್ಕಳ್ರ, ಮಾಡೋದೆಲ್ಲ ಮಾಡ್ಬಿಟ್ಟು ಆ ಗೌಡನ ಮೇಲೆ ಹಾಕ್ತೀರಾ? ನಾಚಿಕೆ ಆಗಲ್ವಾ ನಿಮಗೆ? ಪಿ ಸಿ, ಇವನನ್ನು ಅರೆಸ್ಟ್ ಮಾಡು.
ಎಸ್ ಸರ್, ಮಾಡ್ತೀನಿ.
ಈ ಈ ಕ್ರಮವನ್ನು ಬಿಟ್ಟು ಬಿಡು ಸಾಹೇಬ್ರೆ. ಬೇಕಾದ್ರೆ ನನ್ನನ್ನು ಅರೆಸ್ಟ್ ಮಾಡಿ ಸಾಹೇಬ್ರೆ, ನಿಮ್ಮನ್ನು ಕೈ ಮುಗಿದು ಬೇಡ್ಕೋತೀನಿ.
ಹಾಗೆ ಮಾಡಲು ಬರೋದಿಲ್ಲ, ಏಕೆಂದರೆ ಇವನು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಕೊಂಡಿದ್ದಾನೆ. ಅದಕ್ಕೆ ಅವನನ್ನು ಅರೆಸ್ಟ್ ಮಾಡಲೇಬೇಕು.
ಸರ್, ನಿಮಗೆ ಕೈ ಮುಗಿದು ಕೇಳ್ಕೋತೀನಿ ಸರ್, ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಮಾಡುವವರೆಗೂ ಬಿಟ್ಟು ಬಿಡಿ ಸರ್, ನಿಮಗೆ ಕೈ ಮುಗಿದು ಕೇಳ್ತೇನೆ ಸರ್.
ಹಾಗೆ ಬಿಡಲು ಬರೋದಿಲ್ಲ, ನೀನು ಅರೆಸ್ಟ್ ಆಗಲೇಬೇಕು. ನಡಿ ಸ್ಟೇಷನ್ಗೆ.
ಅಮ್ಮ, ನಿನ್ನ ಕೈ ತುತ್ತು ತಿಂದು ಬೆಳೆದು ದೊಡ್ಡವನಾದೆ, ಆದರೆ ನಿನ್ನ ಮಣ್ಣಿಗೂ ಕೂಡ ಆಗಲಿಲ್ಲ ಈ ನಿನ್ನ ಪಾಪಿ. ಅಮ್ಮ.
ಪಿಸಿ, ಇವನನ್ನು ಎಳೆದುಕೊಂಡು ಹೋಗು.
ವಿಕ್ರಮ,
ನ್ಯಾಯ ಎಲ್ಲಿದೆ?
ಏ ನಮ್ ಸಾಹೇಬ್ರು ಬೈತಾರ ಬಿಡ.
ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಈ ಗ್ರಾಮ್ ಜೋಡಿ ಹುಡುಗನಂತ ಬದುಕಬೇಕಾದ ನಮ್ಮನ್ನು ಹಗಲು ಜೈಲು ಸೇರಿದೆ. ಆಹಾ, ಈ ಗ್ರಾಮ್.
ಅಯ್ಯೋ ದೇವರೇ, ಇದೆಂತ ಬಿರುಗಾಳಿ ಬೀಸುತ್ತೀರಪ್ಪ ನನ್ನ ಬಾಳಿನಲ್ಲಿ. ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ವಿಕ್ರಮ ಜೈಲು ಪಾಲು ಅಂದಾಗ ಇದನ್ನು ನೋಡಿ ನಾ ಖಂಡಿತ ಬದುಕಲಾರೆ, ಖಂಡಿತ.
ಅಪ್ಪಾರ, ಹೇಗಾದ್ರೂ ಮಾಡು, ಆ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ.
ಆಯ್ತು ನೋಡಿಯಪ್ಪ, ನೀವು ಇದ್ದಾರರು ನನ್ನ ಹೆಂಡತಿ ಅಂತ್ಯ ಸಂಸ್ಕಾರ ಮಾಡಲು ಸಿದ್ಧರಾಗಿ ನಡೀರಿ, ಅಂತ್ಯ ಸಂಸ್ಕಾರ ಮಾಡೋಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾತ ಬಲ್ಲೋರ್ಯಾರು ಮಾನವ, ಓ
ಕಾವೇರಿ.
ನಮಗೋಡು ಕೇಳೋರ್ಯಾರು ದೇವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯ
ಏ ಗೌಡ, ಏ ಮಗನ ತಿರ್ಸಟಿ, ಬರ್ತೀನಿ ಮಕ್ಕಳ, ಬರ್ತೀನಿ. ಸಮಯ ಸಾಧಿಸಿ ನಿಮಗೆ ಸುಳ್ಳು ಬಡಿದು ತೋರದಿದ್ದರೆ ನನ್ನ ಹೆಸರು ಈ ಗಜೇಂದ್ರನೇ ಅಲ್ಲ. ಬರ್ತೀನಿ ಮಕ್ಕಳ.